ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದನೇ ಇವತ್ತಿನ ಡೇ ಬಂದು ಶುಕ್ರವಾರ ಆಗಿರುತ್ತೆ. ಬೆಳಗ್ಗೆನೇ ಶುರು ಮಾಡಿರೋಂಥ ವ್ಲಾಗ್ ಇದು. ಇವತ್ತು ಚೈತುಗೆ ಸ್ಟಡಿ ಹಾಲಿಡೇ, ಬಟ್ ಚಿಂಟುಗೆ ಕ್ಲಾಸ್ ಇದೆ. ಅಂದರೆ ಅವ್ನಿಗೆ ಇವತ್ತಿಂದ ಎಕ್ಸಾಮ್ ಶುರು. ಚೈತುಗೆ ನಿನ್ನೆಯಿಂದನೇ ಶುರು ಆಗಿತ್ತು, ಗುರುವಾರದಿಂದನೇ. ಬಟ್ ಚಿಂಟುಗೆ ಇವತ್ತಿಂದ ಶುರು ಮಾಡಿದ್ದಾರೆ. ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಓದಿಸು ಕೂತ್ಕೋ ಅನ್ನೋದು ಇದೇ ಆಗುತ್ತೆ. ಬಟ್ ಚಿಂಟು ಯಾವತ್ತೂ ಎಕ್ಸಾಮ್ಗೆಲ್ಲ ಹೆದರ್ಕೊಳ್ಳೋ ಅಂಥದ್ದಾಗಲಿ ಆ ಥರದ್ದೆಲ್ಲ ಏನಿಲ್ಲ. ಅವನು ಆರಾಮ್ಸೆ ಒಂಥರ ಫ್ರೀ ಅನ್ನೋ ಥರ ಇರ್ತಾನೆ. ಎಲ್ಲದಕ್ಕೂ ಓಕೆ ಓಕೆ ಅನ್ನೋ ಥರ ಮಾಡ್ಕೊಂಡು ಹೋಗ್ತಿರ್ತಾನೆ. ಗೊತ್ತಾಗದೆ ಹೋದರೂ ಅವನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಮ್ಮ ನನಗೆ ಗೊತ್ತಾಗಿಲ್ಲ, ಇದು ಬಿಟ್ಬಿಟ್ಟು ಬಂದಿದ್ದೀನಿ, ನೀನು ನೆಕ್ಸ್ಟ್ ಟೈಮ್ ಈ ಥರ ಮಾಡಲ್ಲಮ್ಮ ಅಂತ ಹೇಳಿ ಈ ಥರ ಅವನು ಮಾತಾಡುವಂಥದ್ದು. ನೋಡಿ, ಎರಡೂ ಮಕ್ಳಿಗೂ ಒಂದೇ ಥರನೇ ನಾವು ಬುದ್ಧಿ ಹೇಳ್ತೀವಿ, ಒಂದೇ ರೀತಿಯಾದಂಥದ್ದೇ ಹೇಳ್ಕೊಡೋವಂಥದ್ದಿರುತ್ತೆ, ಅಥವಾ ಧೈರ್ಯ ತುಂಬೋದು ಪ್ರತಿಯೊಂದು ಈಕ್ವಲ್ ಒಂದೇ ರೀತಿಯಾಗಿರುತ್ತೆ. ಬಟ್ ಇಬ್ಬರಲ್ಲೂ ಸ್ವಭಾವ ಒಂದೇನು ಅಂದರೆ, ಚೈತು ತುಂಬ ಹೆದರ್ತಾಳೆ, ಚಿಂಟು ಹೆದರಲ್ಲ. ನಾನು ಅದೇ ಹೇಳ್ತಾ ಇರ್ತೀನಿ, ನಿನಗಿಂತ ಚಿಕ್ಕವನು ನೋಡೋನು ಎಷ್ಟು ಆರಾಮಾಗಿ ಫ್ರೀಯಾಗಿರ್ತಾನೆ, ನೀನು ಹಾಗೇ ಇರು, ತಲೆ ಕೆಡಿಸ್ಕೋಬೇಡ, ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಮಕ್ಕಳು ರ್ಯಾಂಕೇ ಬರಬೇಕು ಅನ್ನೋದೆಲ್ಲ ಇಲ್ಲ. ಬಟ್ ತುಂಬ ಲೋ ಆಗು ಹೋಗಬಾರ್ದು ಅಥವಾ ತುಂಬ ರ್ಯಾಂಕಿಂಗೇ ಬರಬೇಕು ಅಂತ ಅಷ್ಟೆಲ್ಲ ತಲೆ ಕೆಡಿಸ್ಕೋಬಾರ್ದು. ಎಜುಕೇಷನ್ ಅನ್ನೋದು ಒಂದು ಪಾರ್ಟ್ ಆಫ್ ಲೈಫ್ ಲೈಫ್ ಅದು ಬೇಕೇ ಬೇಕು. ಲೈಫಲ್ಲಿ ನಾವು ಏನೇ ಒಂದು ಆಗಬೇಕು ಅಂದರೂ ಎಜುಕೇಷನ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ಹೆದರ್ಕೋಬೇಡ ಅಂತ ನಾನು ನನ್ನ ಮಗಳಿಗೆ ಹೇಳ್ತಾನೆ ಇರ್ತೀನಿ. ಅವಳು ಇತ್ತೀಚೆಗೆ ಸ್ವಲ್ಪ ಒಂಥರ ನರ್ವಸ್ ಆಗೋದು ಜಾಸ್ತಿ ಆಗ್ತಾಯಿದೆ. ಬಟ್ ಈಗೀಗ ಸ್ವಲ್ಪ ನಾನು ಹೇಳಿ ಹೇಳಿ ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು. ಅಂದರೆ ನನ್ನ ಮಗಳು ಎಜುಕೇಷನ್ ಏನು ಒಂದು ವಿದ್ಯಾಭ್ಯಾಸ ಇದೆ, ಅದರಲ್ಲಿ ಅವರಪ್ಪನಿಗೆ ತುಂಬಾ ಹೆದರ್ತಾಳೆ. ಮೇ ಬಿ ಅದು ಏನೋ ಗೊತ್ತಿಲ್ಲ, ಅವಳಿಗೆ ಎಕ್ಸಾಮ್ ಪೇಪರ್ ನೋಡ್ತಿದ್ದಂಗೆ ನರ್ವಸ್ ಆಗೋದು ಅಂತ ಫೀಲ್ ನನಗೆ ಆ ಥರ ಅನಿಸೋದು. ಬಟ್ ಚಿಂಟು ಹಾಗಿಲ್ಲ, ಅವನು ಯಾವುದಕ್ಕೂ ಯೋಚನೆ ಮಾಡೋದಿಲ್ಲ, ಹೆದರ್ಕೊಳ್ಳೋದಿಲ್ಲ. ಇನ್ನು ಈಗ ಪರವಾಗಿಲ್ಲ, ಇವಾಗ ಗೊತ್ತಾಗಿಲ್ಲ ಅಂದರೆ ನೆಕ್ಸ್ಟ್ ಇನ್ನೊಂದು ಸರಿ ತಿಳ್ಕೊಂಡು ಬರಿಬೋದಲ್ಲ ಅನ್ನೋ ಥರ ಅವನೇ ಅವ್ರ ಅಕ್ಕನಿಗೆ ಬುದ್ಧಿವಾದ ಹೇಳೋ ಲೆವೆಲಿಗಿದ್ದಾನೆ. ಹಾಗಾಗಿ ಕೆಲವೊಂದು ಟೈಮಲ್ಲಿ ನಾನು ಚೈತುಗೆ ಅದನ್ನೇ ಹೇಳ್ತಾ ಇದ್ದೀನಿ, ಚಿಂಟು ಎಷ್ಟು ಆರಾಮಾಗಿರ್ತಾನೆ ಹಾಗೆ ನೀನು ಆರಾಮಾಗಿರು, ಎಷ್ಟು ಗೊತ್ತಿರುತ್ತೆ ಅಷ್ಟು ಬರಿತಾ ಹೋಗೋ, ಗೊತ್ತಾಗ್ದಿರೋದನ್ನ ನೆಕ್ಸ್ಟ್ ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟ್ ನೆಕ್ಸ್ಟ್ ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋದು ಕಲ್ತ್ಕೊ ಅಂತ. ಅಷ್ಟೇ. ಬೆಳಗ್ಗೆ ಎದ್ದು ಚಿಂಟುಗೆ ರಿವಿಷನ್ಸ್ ಎಲ್ಲ ಮಾಡಿಸಿ ಹಾಗೆ ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಕೆಲಸ ಮಾಡಿದ್ದಾಯಿತು. ಇನ್ನು ಎಕ್ಸಾಮ್ ಮುಗಿಯೋವರೆಗೂ ನಮ್ಮದು ಬೆಳಗ್ಗೆ ಹೊತ್ತು ವಾಕಿಂಗ್ ಅನ್ನೋದು ಕನಸಿನ ಮಾತು. ಆದಷ್ಟು ಇನ್ನು ಸಂಜೆ ಹೊತ್ತು ಟ್ರೈ ಮಾಡ್ಕೊಂಡು ವಾಕಿಂಗ್, ಅಂದರೆ ಟೈಮ್ ಫ್ರೀ ಮಾಡ್ಕೊಂಡು ವಾಕಿಂಗ್ ಹೋಗೋದಿರುತ್ತೆ. ಇವತ್ತು ಬೆಳಗ್ಗೆ ತಿಂಡಿನೂ ಕೂಡ ತುಂಬ ಸಿಂಪಲ್ಲಾಗೇ ಇತ್ತು, ಏನು ಅಂಥದ್ದು ಮಾಡೋಕ್ಕೆ ಹೋಗಿಲ್ಲ. ಯಾಕಂದರೆ ಹಿಂದಿನ ದಿನ ಬಿರಿಯಾನಿ ಮಾಡಿದ್ದೆಲ್ಲ ಹಾಗೇ ಇತ್ತು, ಇವತ್ತು ಮಧ್ಯಾಹ್ನಕ್ಕೆ ಅದೇ ಖಾಲಿ ಮಾಡಿದ್ರಾಗತ್ತೆ ಅಂತ ಅಂದ್ಕೊಂಡು ಬೆಳಗ್ಗೆ ನಾನು ಮಗನಿಗೆ ಮ್ಯಾಗಿ ಮಾಡಿಕೊಟ್ಟಿದ್ದಂಥದ್ದು, ಜೊತೆಗೆ ಮೆಂತ್ಯ ಮುದ್ದೆ. ಕಂಪಲ್ಸರಿ ಮೆಸ್ಸಿಲ್ಲದೆ ಮೆಂತ್ಯ ಮುದ್ದೆ ನಮ್ಮ ಮನೇಲಿ ತಿನ್ನಿಸ್ತಾನೆ ಇರ್ತೀನಿ ನನ್ನ ಮಕ್ಕಳಿಗೆ, ನಾನು ಎಲ್ಲರೂ ಕೂಡ. ಹಾಗಾಗಿ ಚಿಂಟುಗಿದ್ದೆ ಹೇಳ್ತೀನಿ, ಅವ್ನಿಗೆ ಇಷ್ಟ ಆಗುವಂಥದ್ದು ಅವ್ನು ಏನಾದರೂ ಕೇಳಿದ್ರೆ ಅವ್ನಿಗೆ ಕೊಡಬೇಕು ಅಂತಂದರೆ, ನನಗೆ ಇಷ್ಟ ಆಗುವಂಥದ್ದನ್ನು ನೀನು ತಿಂದರೆ ನಾನು ನಿನಗೆ ಇಷ್ಟ ಆಗುವಂಥದ್ದನ್ನು ಮಾಡಿಕೊಡೋದು ಅಂತ. ಹಾಗಾಗಿ ಅವನಿಗೆ ಮ್ಯಾಗಿ ಬೇಕು ಅಂದರೆ ಅದಕ್ಕೆ ಮುಂಚಿತವಾಗಿ ಮೆಂತ್ಯ ಮುದ್ದೆ ತಿನ್ನಬೇಕು ಅವನು. ತಿಂದಿದ ನಂತರ ನಾನು ಮ್ಯಾಗಿ ಕೊಡ್ತೀನಿ ಅಂತ ಹೇಳೋದ್ರಿಂದ ಪಾಪ ಸೈಲೆಂಟಾಗಿ ಉಸಿರು ಬಿಡ್ದಂಗೆ ತಿನ್ಕೊತಾರೆ, ಮಗ ಆಗಲಿ ಮಗಳಾಗಲಿ ಎಲ್ಲರೂ ಅಷ್ಟೇ. ಇವತ್ತು ಫುಲ್ ಕಂಪ್ಲೀಟ್ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇರೋದು ಚಿಂಟುನೇ. ಯಾಕಂದರೆ ಇನ್ನೂ ಚೈತು ಇವತ್ತು ಹೆಂಗೋ ಅವಳ್ದು ಹಾಲಿಡೇ ಇರೋದ್ರಿಂದ ಅಮ್ಮ ನಿಧಾನಕ್ಕೆ ಸ್ನಾನ ಮಾಡ್ಕೊಳ್ತೀನಿ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ನಾ ಅವನೇ ಕಂಪ್ಲೀಟ್ ಮಾಡ್ಕೊತಾರಪ್ಪ. ನಮ್ಮ ಮನೇಲಿ ನಮ್ಮ ಮಕ್ಕಳು ಒಂಥರ ಈ ಪೂಜೆ ಮಾಡೋದಾಗ್ಬೋದು ಅಥವಾ ಏನೇ ಒಂದು ಕೆಲಸ ಆಗ್ಬೋದು, ಇಂಥದ್ದು ಮಾಡಲ್ಲ, ನಂಗೆ ಇಷ್ಟ ಇಲ್ಲ ಅಂತೆಲ್ಲ ವಾದ ಮಾಡೋಕ್ಕೆ ಹೋಗಲ್ಲ. ಹೇಳಿದ ತಕ್ಷಣ ಸ್ವಲ್ಪ ಕೆಲವೊಂದು ಟೈಮಲ್ಲಿ ಹಠ ಮಾಡೋದು ಸಹಜ, ಬಟ್ ಆದರೂ ಮಾಡ್ಕೊಂಡು ಹೋಗ್ತಾರೆ. ಅವರೆಲ್ಲ ಮಾಡೋಷ್ಟ್ರಲ್ಲಿ ನಾನು ಕೂಡ ಮಕ್ಕಳಿಗೆ ಮೆಂತ್ಯ ಮುದ್ದೆ ಎಲ್ಲ ಮಾಡಿದ್ದಾಗಿತ್ತು. ಫಸ್ಟು ಚಿಂಟುಗೆ ಸಣ್ಣ ಬೌಲಲ್ಲಿ ಕೊಡ್ತೀನಿ, ಯಾಕಂದರೆ ಆ ತುಪ್ಪನ ಇಡೀ ಒಂದು ದೊಡ್ಡ ಪ್ಲೇಟಲ್ಲಿ ಏನಾದರೂ ಕೊಟ್ಟೆ ಅಂದರೆ ಇಡೀ ತಟ್ಟೆ ಎಲ್ಲ ಫುಲ್ಲು, ಆ ಪ್ಲೇಟ್ ಫುಲ್ಲು ಅವನು ಆ ತುಪ್ಪ ಎಲ್ಲ ಹರಡಿಸಿಟ್ಬಿಟ್ಟಿರ್ತಾನೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಕಂಪ್ಲೀಟ್ ಸ್ಮಾಲ್ ಒಂದು ಬೌಲ್ ಟೈಪಲ್ಲಿರುವಂಥದ್ದು ಅಥವಾ ಬಟ್ಲು ಟೈಪಲ್ಲಿರೋದ್ರಲ್ಲಿ ಕೊಡ್ತೀನಿ, ತಿನ್ಕೊತಾರೆ. ಸಣ್ಣ ಸಣ್ಣ ಮುದ್ದೆನೇ ಮಾಡೋದು. ಅದು ತಿಂದಾಗಿದ ನಂತರ ಮ್ಯಾಗಿನೂ ಕೊಟ್ಟೆ, ಪಾಪ ತಿಂದು ಅವ್ನು ಸ್ಕೂಲಿಗೆ ಹೊರಟ. ಹೊರಟಿದ್ದಾಯಿತು. ಊಟ ಎಲ್ಲ ಮಾಡಿ, ಊಟ ಅನ್ನೋದೇ ಬರ್ತೀವಿ, ಸಾರಿ, ಮೆಂತ್ಯ ಮುದ್ದೆ ಹಾಗೆ ಮ್ಯಾಗಿ ಅವನಿಗೆ ಕೊಟ್ಟಿದ್ದು. ಈಗ ನನಗೆ ನನ್ನ ಮಗಳಿಗಿಬ್ರಿಗೂ ಒಂದೊಂದು ಮೆಂತ್ಯ ಮುದ್ದೆ ಪುಟ್ ಪುಟ್ಟದಾಗೆ ಮಾಡ್ಕೊಂಡಿದ್ದೀವಿ. ರಾತ್ರಿ ಎಲ್ಲ ನಾನ್ ವೆಜ್ ಇದ್ದಾಗ ಬೆಳಗ್ಗೆ ಹೊತ್ತು ಆದಷ್ಟು ಲೈಟ್ ಫುಡ್ನ ತೊಗೊಳಕ್ಕೆ ಇಷ್ಟಪಡುವಂಥದ್ದು ನಮ್ಮ ಮನೇಲಿ ಯಾವಾಗ್ಲೂ. ಬಟ್ ಮಕ್ಳಿಗೆ ಸ್ಕೂಲೆಲ್ಲ ಇದ್ದಾಗ ಏನಾದರೂ ಮಾಡಿಕೊಡ್ತೀನಿ ಅವರಿಗೆ, ಬಟ್ ಇವಾಗ ಇಲ್ವಲ್ಲ, ಹಾಗಾಗಿ ಚಿಂಟುಗೆ ಒಂದು ಪುಟಾಣಿ ಮುದ್ದೆ ಜೊತೆಗೆ ಒಂದು ಸ್ವಲ್ಪ ಮ್ಯಾಗಿನೂ ಕೂಡ ಕೊಟ್ಟೆ. ಬಟ್ ಚೈತುಗೆ ನನಗೆ ಮೆಂತ್ಯ ಮುದ್ದೆ, ಆಮೇಲೆ ಏನು ಒಂದು ಲೋಟ ಹಾಲು. ನನ್ನ ಮಗಳು ಕಣ್ಣಲ್ಲಿ ನೀರೇ ಬರ್ತೈತೆ ಮೆಂತ್ಯ ಮುದ್ದೆ ಅಂದರೆ.
ಏನು ಬರ್ತಲ್ಲ.
ಮತ್ತು ಯಾಕೆ ಉಮ್ಮಂತಿದ್ಯಾ? ನೋಡಿದ ತಕ್ಷಣ ಹಂಗೆ ಅನ್ಸುತ್ತೆ ನನಗೆ ನಿಜ, ಕೋಪ ಮಾಡ್ಕೊಂಡಂಗೆ ಬೇಜಾರು ಮಾಡ್ಕೊಂಡಂಗೆ ಫೀಲ್ ನನಗೆ. ನಾಳೆ ನಿನಗೆ ಮ್ಯಾಗಿ ಬೆಳಗ್ಗೆ.
ಅಮ್ಮ, ಇಲ್ಲದೆ ಇರೋದೆಲ್ಲ ಯೋಚನೆ ಮಾಡೋದು ಕೆಲಸ ಐತೆ.
ಮತ್ತು ಯಾಕೆ ಮತ್ತು ಯಾಕೆ ಹಂಗಿದೆ ಮುಖ?
ಏನು ಮಾಡ್ತಿಲ್ಲ. ಅಮ್ಮ, ಏನೂ ಇಲ್ಲ ಅಮ್ಮ.
ಈಗ ಅತ್ತೆ ಇರ್ತಾಳೆ.
ಅಳಿಸ್ತಿದ್ಯಾ?
ಅಳಿಸ್ತಿಲ್ಲ, ನಿನ್ನ ಮುಖ ನೋಡಿದ್ರೆ ನನಗೆ ಗೊತ್ತಾಗ್ತಾ ಇದೆ ಏನು ಅಂತ.
ಹೋಗಿ ಹಾಕೊಂಡು ಬನ್ನಿ.
ತಿನ್ ಬಾ. ಯಾಕೋ ಗೊತ್ತಿಲ್ಲ ಅಳ್ತಿದ್ದಾಳೆ ಮೆಂತ್ಯ ಮುದ್ದೆ ಅಂದರೆ. ಮೊದಲೆಲ್ಲ ತಿನ್ನೋಳು, ಬೇಕು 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 ಅಂತ ಕೇಳ್ತಿನ್ನೋಳು ಅವಳು.
ತಿಂದು ತಿಂದು ಯಾವ ಲೆವೆಲ್ ಮೆಂತ್ಯ ಮುದ್ದೆ ಅಂದ್ರೆ ಎಲ್ಲ ಓಡೋಣ ಅನ್ನಂಗಾಗಿದೆ.
ಆವಾಗ ನಾವು ಮೆಚೂರ್ ಆದಾಗ ಅವಳಿಗಾದಾಗ ಚೆನ್ನಾಗಿ ತಿನ್ಸಿದ್ರು ಅಮ್ಮ, ತಿನ್ಬೇಕು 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 ತಿನ್ಬೇಕಂತ. ಈ ಈಗೆಲ್ಲ ವಾರಕ್ಕೆ ಒಂದೇ ದಿನ ನಮ್ಮ ಮನೇಲಿ ತಿನ್ನೋದು.
ಸ್ವಲ್ಪ ತುಪ್ಪ.
ಹ್ಞೂ ಇದು ನಿನಗೆ, ಇದು ನನಗೆ.
ಸ್ವಲ್ಪ. ಸ್ವಲ್ಪ ತುಪ್ಪ.
ತುಪ್ಪನೂ ತಿನ್ನಲ್ಲ.
ಅನ್ನಕ್ಕ ಕೊಡಿ, ಚೆನ್ನಾಗಿ ತಿನ್ನು.
ಹ್ಞೂ ಹೋಗವಾಯ್ತು. ಎಕ್ಸಾಮ್ ಬೇರೆ ಟೆನ್ಷನ್, ಆ ಟೆನ್ಷನ್ ಅಂತ. ಅದರಲ್ಲಿ ಇವತ್ತು ಬ್ರೇಕ್ಫಾಸ್ಟ್ ಬೇರೆ ಸ್ಕಿಪ್ಪು. ಬಿರಿಯಾನಿ ತುಂಬ ಇದೆ ಇನ್ನು. ಯಾಕೋ ರಾತ್ರಿ ಯಾರೂ ಬಿರಿಯಾನಿ ಜಾಸ್ತಿ ಏನೋ ತಿಂದಿಲ್ಲ, ಎಲ್ಲ ಮೀಡಿಯಮ್ ಆಗಿ ತಿಂದರು. ಮನೆಯವ್ರು ಬೇರೆ ಅಬ್ಸೆಂಟ್ ರಾತ್ರಿ ಊಟಕ್ಕೆ, ಹಂಗಾಗಿ.
ನೆನ್ನೆ ಯಾಕಂದ್ರೆ ಅವಾಗ ಪಾರ್ಟಿ ಎಲ್ಲ ಹೋಗಿ ಕೇಕ್ ಎಲ್ಲ ತಿನ್ಕೊಬಂದು ಇನ್ನೆಲ್ಲ ತಿನ್ನೋಕ್ಕಾಗುತ್ತೆ.
ಹಾಂ, ಬರ್ತಡೇಗೆ ಬೇರೆ ಹೋಗಿ ಕೇಕೆಲ್ಲ ತಿನ್ಕೊಂಬಂದ್ರಲ್ಲ, ಹಂಗಾಗಿ ತಿನ್ನೋಕ್ಕಾಗಿಲ್ಲ. ಮಧ್ಯಾಹ್ನಕ್ಕೆ ಅದೇ ಇದೆ, ಬಿಸಿ ಮಾಡ್ತೀನಿ. ಜೊತೆಗೆ ಸ್ವಲ್ಪ ರಸಮ್ ಮಾಡ್ತೀನಿ ವೈಟ್ ರೈಸ್ಗೆ ಅಷ್ಟೇ. ರಾತ್ರಿಗೆ ಏನಾದರೂ ಸ್ಪೆಷಲ್ ನೋಡೋಣ ಏನು ಮಾಡೋದು ಅಂತ. ಈಗ ನಾವು ಮೆಂತ್ಯ ಮುದ್ದೆನೇ ತಿನ್ನೋಣ. ನನಗಂತೂ ತುಂಬ ಇಷ್ಟ. ಒಂದೇನು ಅಂತಂದರೆ ಸ ಇಷ್ಟ ಆಗಲ್ಲ ಹಿಂಗೆ ತಿನ್ನೋಕ್ಕೆ ತುಪ್ಪದಲ್ಲಿ ಅಂದರೆ ಆರಾಮ್ಸೆ ಸಾಂಬಾರೆಲ್ಲ ತಿನ್ಬೋದು ಬೆಳಗ್ಗೆ ಹೊತ್ತನೇ. ಬೆಳಗ್ಗೆ ಹೊತ್ತನೇ ಬ್ರೇಕ್ಫಾಸ್ಟ್ ಬದಲು ಊಟನೇ ಮುಗಿಸ್ಕೊಂಬಿಡ್ಬೋದು. ಬಟ್ ಇದು ಆದಷ್ಟು ಖಾಲಿ ಹೊಟ್ಟೆ ತಿಂದರೆ ಒಳ್ಳೆಯದು. ಹಂಗಾಗಿ ತಿನ್ಸೋದು. ಈಗ ಮಕ್ಳಿಗೆ ಏನು ಗೊತ್ತಾಗಬೇಕು ಇವೆಲ್ಲ ಇವೆಲ್ಲ ತಿಂದಿದ್ದಕ್ಕೆ ನಾವು ಹಿಂಗಿರೋದು. ನಮ್ಮಮ್ಮನಷ್ಟು ಗಟ್ಟಿ ನಾವು ಬರಲ್ಲ, ನಮ್ಮಷ್ಟು ಗಟ್ಟಿ ನಮ್ಮ ಮಕ್ಕಳು ಬರಲ್ಲ, ಅದಂತೂ ಸತ್ಯ. ಯಾಕಂದರೆ ನಮ್ಮ ಅಪ್ಪ ಅಮ್ಮ ಹೇಳ್ದಾಗ ನಾವು ಕೇಳ್ತಾ ಇರಲಿಲ್ಲ, ಈಗ ನಾವು ಹೇಳೋದನ್ನ ಇವ್ರು ಕೇಳಲ್ಲ. ಹ್ಞೂ, ಕಣ್ಣಲ್ಲಿ ನೀರು ಹಾಕೊಂಡು ತಿನ್ನೋದು. ಒಂಬತ್ತು ಗಂಟೆ ಆಯ್ತಾ ಬಂತು. ತಿಂದ್ಬಿಟ್ಟು ಸ್ವಲ್ಪ ಬಟ್ಟೆ ಎಲ್ಲ ಮಡ್ಚಿರೋದಿದೆ, ಒಂದು ರಾಶಿ ಎಲ್ಲ ಮಡ್ಚಿಟ್ಟು ಆಮೇಲೆ ಸ್ನಾನ ಮಾಡ್ಕೋತೀವಿ. ಚಿಂಟುನೇ ಎಲ್ಲ ಪೂಜೆ ಮಾಡಿ ಹೋಗಿದ್ದಾನಲ್ಲ, ಸ್ವಲ್ಪ ಫೇಸ್ ಪ್ಯಾಕ್ ಹಾಕ್ಕೊತೀನಿ ನಾನು. ಯಾಕೋ ಕಣ್ ಕೆಳಗಡೆ ಎಲ್ಲ ಡಾರ್ಕ್ ಅನ್ಸಂಗೆ ಅನಿಸ್ತಾ ಇದೆ. ಒಂಚೂರು ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ. ಸುಮಾರು ದಿನ ಆಗೋಯ್ತು ಒಂದು ಫೇಸ್ ಪ್ಯಾಕ್ ಹಾಕಿ. ಫೇಸ್ ಪ್ಯಾಕ್ ಅಂದರೆ ಬೇರೆದೇನೂ ಅಲ್ಲ, ಹೋಮ್ ಮೇಡೇ ಯೂಸ್ ಮಾಡೋದು. ಬಟ್ ಅದನ್ನು ಯೂಸ್ ಮಾಡೋಕ್ಕೂ ಟೈಮ್ ಇಲ್ದಂಗೆ ಆಗೋಗ್ಬಿಟ್ಟಿದೆ ನನ್ನ ಮುಖಕ್ಕೆ. ಅದಕ್ಕೆ ಇದೆಲ್ಲ ಒಂಚೂರು ಹಚ್ಕೊಳ್ಳೋಣ ಅಂತ. ಓದ್ಕೊಳ್ಳಿ ನೀವು ಬೇಗ ಬೇಗ ತಿಂದು. ಗಂಟೆ ಗಂಟೆ ಮಾಡ್ತಾಳೆ ಈಗ ತಿನ್ನೋಕೆ ಇದನ್ನು. ನನಗಂತೂ ಕಣ್ಣಿಗೆ ನಿದ್ದೆ ಇಲ್ಲದೆ ಒಂಥರ ಹೆಂಗಾಗ್ಬಿಡುತ್ತೆ ಅಂದರೆ ಟಯರ್ಡ್ ಫೀಲ್ ತುಂಬಾ ಆಗಿಬಿಟ್ಟಿದೆ. ಹಾಗಾಗಿ ನನ್ನ ಒಂದು ಸ್ಕಿನ್ ಕೇರ್ ಆಗ್ಬೋದು ಅಥವಾ ನನಗೆ ನನ್ನ ಒಂದು ಹೆಲ್ತ್ ಬಗ್ಗೆ ಗಮನ ಕೊಡುವಷ್ಟು ಟೈಮ್ ಇಲ್ದಂಗೆ ನಾನು ಮಾಡ್ಕೊತಾ ಇದ್ದೀನಿ ಅಂತ ಎಲ್ಲೋ ನನಗೆ ಅನ್ನಿಸ್ತಾ ಇದೆ. ಹಾಗಾಗಿ ಇವಾಗ ಅಂದ್ಕೊಂಬಿಟ್ಟಿದ್ದೀನಿ, ಇಲ್ಲ ನಾನು ಫಸ್ಟು ಯಾವ ರೀತಿಯಾಗಿ ನನ್ನ ಒಂದು ಹೆಲ್ತ್ ಬಗ್ಗೆ ಆಗ್ಬೋದು ಅಥವಾ ನನ್ನ ಸ್ಕಿನ್ ಕೇರ್, ಒಂದು ಹೇರ್ ಕೇರ್ ಎಲ್ಲ ಯಾವ ರೀತಿಯಾಗಿ ಮಾಡ್ತಾಯಿದ್ದೆ ಅದನ್ನು ಫಸ್ಟು ನಾನು ಫಾಲೋ ಅಪ್ ಮಾಡಬೇಕು. ಇಲ್ಲ ಅಂತಂದರೆ ಒಂಥರ ಏನೋ ಫೀಲ್ ನನಗೆ ಅನಿಸ್ತಾಯಿತ್ತು. ಕನ್ನಡಿ ಮುಂದೆ ನಿಂತರೆ ಮುಖ ಎಲ್ಲ ಒಂಥರ ತುಂಬಾ ಡಲ್ ಆಗೋ ಫೀಲ್ ಅನಿಸಿತ್ತು. ಡೈಲಿ ಹಾಲಿನ ಕೆನೆ ಅಂತ ಯೂಸ್ ಮಾಡ್ತೀನಿ, ಬಟ್ ಈ ನಡುವೆ ಅದನ್ನು ಕೂಡ ಯೂಸ್ ಮಾಡೋಕ್ಕಾಗಿರಲಿಲ್ಲ. ನಾನು ಇಲ್ಲಿ ಫೇಸ್ ಪ್ಯಾಕ್ಗೆ ಅಂತ ಹೇಳಿ ನಾನು ಬೇರೆ ಯಾವುದು ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡಲ್ಲ. ನಾರ್ಮಲಿ ಮನೆಯಲ್ಲಿ ಏನಿರುತ್ತೆ ಆ ಒಂದು ಫ್ರೂಟ್ಸ್ನ ಯೂಸ್ ಮಾಡ್ತೀನಿ. ಅಂದರೆ ಪಪ್ಪಾಯ, ಬನಾನ, ಆ್ಯಪಲ್ಲು ಬಿಟ್ಟರೆ ಪೊಮೊಗ್ರನೇಟ್ ಜ್ಯೂಸು ಇಲ್ಲ ಆರೆಂಜ್ ಜ್ಯೂಸು, ಈ ಥರದ ಜ್ಯೂಸ್ಗಳನ್ನ ತೊಗೊತೀನಿ. ಅದಕ್ಕೆ ಸ್ವಲ್ಪ ಹಾಲಿನ ಕೆನೆ, ಅರಿಶಿನ, ಗಂಧದ ಪುಡಿ, ಸ್ವಲ್ಪ ಅಕ್ಕಿ ಪುಡಿ ಇದ್ದರೆ ಅದನ್ನು ಕೂಡ ಅಕ್ಕಿ ಪುಡಿನೂ ಕೂಡ ಸೇರಿಸ್ಕೊಳ್ತೀನಿ. ಅಂದರೆ ಅಕ್ಕಿ ಹಿಟ್ಟು, ಯಾಕಂದರೆ ಒಂದು ಸ್ಕ್ರಬ್ ರೀತಿಯಾಗಿ ಫೇಸ್ಗೆ ಅದು ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಅಕ್ಕಿ ಹಿಟ್ಟನ್ನು ಕೂಡ ಯೂಸ್ ಮಾಡುವಂಥದ್ದಿರುತ್ತೆ. ನ್ಯಾಚುರಲ್ ಫ್ರೂಟ್ಸ್ನ ನಾವು ಬಳಸೋದ್ರಿಂದ ಒಂಥರ ಸ್ಕಿನ್ನಿಗೆ ಒಂದು ಗ್ಲೋನೆಸ್ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಒಂದು ಸ್ಕಿನ್ಗೆ, ನಂದು ಡ್ರೈ ಸ್ಕಿನ್ ಇರೋದ್ರಿಂದ ನಾನು ಹಾಲಿನ ಕೆನೆನ ಯೂಸ್ ಮಾಡ್ತೀನಿ. ಯಾರಿಗೂ ಯಾರಿಗಾದ್ರೂ ಆಯಿಲ್ ಸ್ಕಿನ್ ಇದ್ದರೆ ಅವರು ನೀವು ಹಾಲಿನ ಕೆನೆ ಬದಲು ಮೊಸರನ್ನ ಯೂಸ್ ಮಾಡ್ಬೋದು, ಅಥವಾ ನಾರ್ಮಲ್ ಹಾಲನ್ನು ಅಂದರೆ ರಾ ಮಿಲ್ಕ್ ಏನಿರುತ್ತೆ ಅದನ್ನು ಕೂಡ ಯೂಸ್ ಮಾಡ್ಬೋದು.
ಮೊದಲೆಲ್ಲ ನಾನು ನಿಜ ಹೇಳ್ತೀನಿ, ನನ್ನ ಒಂದು ಬ್ಯೂಟಿ ಸೀಕ್ರೆಟು ಸುಮಾರು ಜನ ಕೇಳ್ತೀರಾ ಏನು ಏನು ಅಂತ. ಫಸ್ಟು ರೋಡ್ ಸೈಡಲ್ಲೆಲ್ಲ ಕತ್ತೆ ಹಾಲು ಅಂತ ಹೇಳಿ ಮಾರ್ಕೊಂಬರೋರು. ಎಷ್ಟು ಜನಕ್ಕೆ ಗೊತ್ತಿದೆಯೋ ಇಲ್ಲ ಕಮೆಂಟ್ ಮಾಡಿ. ಆವಾಗೆಲ್ಲ ಅಷ್ಟಾಗಿ ಕತ್ತೆ ಹಾಲಿನ ಬಗ್ಗೆ ಯಾರಿಗೂ ಅಷ್ಟಾಗಿ ಗೊತ್ತಿಲ್ಲ ಅಂತ ಅಂದ್ಕೊಳ್ತೀನಿ. ಬಟ್ ನಮ್ಮಮ್ಮ ನಮ್ಮಮ್ಮ ಹೇಳೋರು ಅದು ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳಿ. ಚೈತುಗಾಗ್ಬೋದು, ಚಿಂಟುಗಾಗ್ಬೋದು, ಅದು ಎಷ್ಟು ಕುಡ್ಸಿದ್ದೀವೋ ಅದು ಲೆಕ್ಕನೇ ಇಲ್ಲ. ಬರೋರು ಹೋಗೋರ ಹತ್ರ ಎಲ್ಲ ತೊಗೊಂಡು ಕುಡಿಸೋ ಅಂಥದ್ದು. ಅಲ್ಲೇ ನಮಗೆ ಕರೆದ್ಬಿಟ್ಟು ಕೊಡೋರು. ಆವಾಗೆಲ್ಲ ನಮ್ಗೆ ಐವತ್ತು ರೂಪಾಯಿಗೆಲ್ಲ ಮಕ್ಳಿಗೆ ಕೊಟ್ಬಿಡೋರು. ಐವತ್ತು ರೂಪಾಯಿಗೆ ಒಂದಲ್ಲ ಒಂದು ಒಳ್ಳೆ ಎರಡು ಒಳ್ಳೆ ಅನ್ನೋ ಥರ ಕೊಡೋರು. ಆ ಟೈಮಲ್ಲಿ ನಾನು ಬಂದವ್ರ ಹತ್ರ ತೊಗೊಂಡು ಕತ್ತೆ ಹಾಲಲ್ಲಿ ಫೇಸನ್ನು ಒಂದನ್ನು ಮಸಾಜ್ ಮಾಡ್ಕೊಳ್ತಾ ಇದ್ದೆ. ಇದು ಯಾರಿಗೂ ಹೇಳ್ಕೊಂಡಿಲ್ಲ ನಾನು, ಫಸ್ಟ್ ಟೈಮ್ ನನ್ನ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇರೋವಂಥದ್ದು. ಒಂಥರ ಇದೆಲ್ಲ ಊರ ಕಡೆ ಹೋದರೆ ಈಗಲೂ ಕೂಡ ಸಿಗುತ್ತೆ ಕತ್ತೆ ಹಾಲು ಮತ್ತು ಮೇಕೆ ಹಾಲು ಎಲ್ಲನೂ ಕೂಡ. ಇಂಥದ್ರಲ್ಲಿ ಸ್ವಲ್ಪ ಸ್ಕಿನ್ನನ್ನು ಚೆನ್ನಾಗಿ ಒಂಥರ ಮಸಾಜ್ ಥರ ಮಾಡ್ಕೊಳ್ತಾ ಇರ್ತೀನಿ ನಾನು. ನನ್ನ ಸ್ಕಿನ್ ಬೇಗನೆ ಟ್ಯಾನ್ ಆಗುತ್ತೆ. ಡ್ರೈ ಸ್ಕಿನ್ ಆಗಿರೋದ್ರಿಂದ ಒಂಥರ ಹೆಂಗೆ ಏನಾದರೂ ಕಪ್ಪಾಯಿತು ಸ್ಕಿನ್ ಅಂತಂದರೆ ಅದು ನಾರ್ಮಲ್ ಕಲರ್ ಬರೋದಕ್ಕೆ ವರ್ಷಗಟ್ಟಲೆ ಬೇಕು ನನಗೆ. ನಾನೇನು ಮಾಡ್ತೀನಿ, ಹಾಗಾಗಿ ಆದಷ್ಟು ಹೋಮ್ ಮೇಡ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಸ್ಕಿನ್ ಕೇರ್ ಮಾಡ್ಕೋತಾ ಇರ್ತೀನಿ.
ಇಷ್ಟು ಚಿಕ್ಕದಾಗಿದೆಯಾ ಬಾಕ್ಸ್? ಎರಡು ಬಂದಿದೆಯಾ? ಓಪನ್ ಮಾಡು. ಅಲ್ಲ, ಅಷ್ಟೊಂದು ಚಿಕ್ಕದಾಗಿದೆಯಲ್ಲ ಅಂತ ಈ ಕಡೆ ತೋರಿಸು.
ಸ್ಟೋರೇಜ್ ಬಾಕ್ಸ್ ಆರ್ಡ್ರು ಮಾಡಿದ್ದು ಮೀಶೋಯಿಂದ. ಇದು ನಮ್ಮ ಮನೆಗಲ್ಲ, ನನಗೆ ಕೆಳಗಡೆ ಡ್ರೈ ಫ್ರೂಟ್ಸು, ಡ್ರೈ ಸೀಡ್ಸು ಅದು ಎಲ್ಲ ಇದೆಯಲ್ಲ, ಎಲ್ಲನೂ ಸ್ಟೋರ್ ಮಾಡೋದಕ್ಕೆ ಬೇಕಾಗಿತ್ತು. ಸುಮಾರು ಬಾಕ್ಸ್ ಆರ್ಡರ್ ಮಾಡಿದ್ದೆ, ಈ ಥರ ಬಂದಿದೆ. ಹಂಗೂ ಮಾರ್ಕೆಟಲ್ಲೇ ಹೋಗಿ ತರೋಣ ಅಂತ ಅಂದ್ಕೊಂಡಿದ್ದು. ಎಲ್ಲ ಕಂಪ್ಲೀಟ್ ಕ್ಯಾಪಾ ಬಾಕ್ಸಾ? ಇದು ಎಷ್ಟು ಕೆ ಜಿದು? ನಾನು ಎಷ್ಟು ಆರ್ಡ್ರು ಮಾಡಿ ನನಗೆ ಮತ್ತು ಸಿಕ್ಸ್ ಕೆ ಜಿಸ್ ಆರ್ಡ್ರು ಮಾಡಿದ್ದಿದ್ದು ನಾನು. ಟ್ವೆಲ್ ಬಾಕ್ಸ್ ಏನೋ ಆರ್ಡ್ರು ಮಾಡಿದ್ದೆ.
ಸಿಕ್ಸ್ ಇದ್ರಲ್ಲಿ ಇರಬೇಕು, ಸಿಕ್ಸ್ ಇದ್ರಲ್ಲಿ ಇರಬೇಕು.
ಇದು ಎಷ್ಟು ಫೋರ್ ಕೆ ಜಿದಿದು? ಸಿಕ್ಸ್ ಕೆ ಜಿನಾ ಇದು? ನನಗೆ ಗೊತ್ತಾಗ್ತಿಲ್ವಲ್ಲ, ಚೆಕ್ ಮಾಡಬೇಕು. ಮೀಶೋಲ್ಲಿ ಆರ್ಡ್ರು ಮಾಡಿದ್ದು ಎಷ್ಟು ಕೆ ಜಿದು ಬಂದಿದೆ ಅಂತ. ಎಲ್ಲ ಚಿಕ್ಕ ಚಿಕ್ಕದಾಗಿ ಬಂದಿದ್ದಾವೆ.
ಇದು ತೆಗಿಲ್ಲ.
ಇದು ಮೇ ಬಿ ಫೋರ್ ಕೆ ಜಿಸ್ ಅಂದ್ಕೊತೀನಿ. ಇಲ್ಲ, ಇದು ತ್ರೀ ಕೆ ಜಿಸು. ನಾನು ತ್ರೀ ಕೆ ಜಿಸ್ ಆರ್ಡ್ರ್ ಮಾಡಿರಲಿಲ್ಲ, ಫೋರ್ ಕೆ ಜಿಸ್ ಮಾಡಿರೋದು. ಮಾಡು, ಓಪನ್ ಮಾಡೋದು. ನನಗೆ ಗೊತ್ತಾಗ್ತಿಲ್ಲ ನಾನು ಎಷ್ಟು ಕೆ ಜಿದು ಆರ್ಡ್ರ್ ಮಾಡಿದ್ದೆ ಅಂತ, ಚೆಕ್ ಮಾಡಬೇಕು. ಇದು ತ್ರೀ ಕೆ ಜಿಸ್ ಕಳಿಸಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಬಾಕ್ಸ್ ಇದೆ ಇದು.
ಸ್ವಲ್ಪ ಸ್ಟೋರೇಜ್ ಬಾಕ್ಸ್ಗಳು ಜಾಸ್ತಿ ಬೇಕಾಗಿತ್ತು ಇವೆಲ್ಲ. ಅಂದರೆ ಅರಿಶಿನ ಅರಿಶಿನ ಶುಂಠಿ, ಏಲಕ್ಕಿ ಅಂತ ಆ ಥರದ್ದೆಲ್ಲನೂ ಕೂಡ ತರಿಸಿದ್ರೆ ಇಡೋದಕ್ಕೆ. ಯಾಕಂದ್ರೆ ಜಾಸ್ತಿ ಕ್ವಾಂಟಿಟಿ ತರಿಸಲ್ಲ ನಾನು, ತರಿಸೋದೇ ಚಿಕ್ಕ ಚಿಕ್ಕ ಚಿಕ್ಕದಾಗಿ. ಅದೆಷ್ಟು ಬಾಕ್ಸ್ ಇದೆ, ಎಷ್ಟಿದೆ ಅದು?
ಇದು.
ಓಕೆ, ಫೈನಲಿ ಇದು ಬಂದು ಮೂರು ಕೆ ಜಿದು ಆರ್ಡ್ರು ಮಾಡಿದ್ದೆ. ಇದು ಮೂರು ಕೆ ಜಿದು ಮೂರು ಕೆ ಜಿದು ಎಷ್ಟು ಅಂತಂದರೆ ಟೂ ಏಯ್ಟಿ ಒನ್ ರುಪೀಸು, ಇನ್ನೂರ ಎಂಬತ್ತೊಂದು ರೂಪಾಯಿ ಇದು. ಸಿಕ್ಸ್ ಪೀಸಸ್ ಏನೋ ಬರುತ್ತೆ ಇದು. ಎರಡು ಸಿಕ್ಸ್ ಪೀಸ್, ಆರು ಪೀಸು ಇನ್ನೂರ ಎಂಬತ್ತೊಂದು ರೂಪಾಯಿ ಮೂರು ಕೆ ಜಿದು. ನನಗೆ ಅದೇ ಶುಂಠಿ, ಮೆಣಸು ಇದೆಲ್ಲ ಹಾಕಿಡೋದಕ್ಕೆ ಬೇಕಾಗಿತ್ತು, ಜೀರಿಗೆ ಇಂಥದ್ದೆಲ್ಲದು ಕೂಡ ಕೆಳಗಡೆ ನನಗೆ ಸ್ಟಾಕ್ ಮಾಡಿ ಇಟ್ಕೊಳ್ಳೋಕೆ ಬೇಕಾಗಿತ್ತು. ಹಂಗಾಗಿ ಆರ್ಡ್ರ್ ಮಾಡಿದೆ. ಹಂಗೂ ಮಾರ್ಕೆಟಲ್ಲಿ ಹೋಗಿ ತರೋಣ ಆ ತರೋಣ ಅಂದ್ಕೊಂಡೆ. ಏರೋಪ್ಲೇನ್ಸು ಹೋಗೋಕೆ ಟೈಮೇ ಸಾಕಾಗ್ತಿರ್ಲಿಲ್ಲ. ಓಕೆ, ಮೀಶೋಲ್ಲೇ ತರಿಸೋಣ ಈಗ ಸದ್ಯಕ್ಕೆ, ಎಮರ್ಜೆನ್ಸಿಗೆ ಇವೇನಾದರೂ ಹಾಳಾದರೆ ನೆಕ್ಸ್ಟು ಮಾರ್ಕೆಟಲ್ಲೇ ಹೋಗಿ ತಂದ್ರಾಯ್ತು ಅಂತ ಅಂದ್ಕೊಂಡು ಇದನ್ನು ತರಿಸಿದ್ದಂಥದ್ದು. ಇದು ಬಂದು ಮೂರು ಕೆ ಜಿದು. ಹಾಗೆ ಇದು ಬಂದು ಕಂಪ್ಲೀಟ್ ಐದು ಕೆ ಜಿದು ನಾನು ಆರ್ಡ್ರು ಮಾಡಿದ್ದಿದ್ದು. ನಂಗೆ ಇದಕ್ಕೆ ಒಂದ್ಸರಿ ಆನ್ಲೈನಲ್ಲಿ ತೊಗೊಳಕ್ಕೆ ಸಖತ್ತು ಬೇಜಾರು. ಇಲ್ಲೇ ನೋಡ್ಬೋದು, ಎರಡು piece quantity two blue colour ನಾನು ತರಿಸಿದ್ದು ಐದು ಕೆ ಜಿದು. ಅಮೌಂಟ್ ಬಂದು ಏಳ್ನೂರ ಎಪ್ಪತ್ತು ರೂಪಾಯಿ ಇದು ತರಿಸಿದ್ದು. ಒಂದು ಬಂದು ತೊಗೊಳ್ತೀನಿ ಅಂತಂದರೆ ತ್ರೀ ಏಯ್ಟಿನಾ ತ್ರೀ ಫಿಫ್ಟಿನಾ ಏನೋ ಅನಿಸುತ್ತೆ, three fifty three sixty rupees ಏನೋ ಇತ್ತು. ಎಷ್ಟಿತ್ತು ಅಂತ ಮರ್ತೋಗ್ತಾಯಿದೆ. ತ್ರೀ ಏಯ್ಟಿನಾ ಏನೋ ಇತ್ತು, ಮುನ್ನೂರ ಎಂಬತ್ತೋ ಮುನ್ನೂರ ಎಪ್ಪತ್ತೋ ಇತ್ತು ಸಿಕ್ಸ್ ಪೀಸಸ್ಗೆ. ನಾನು ಟೂ ಕ್ವಾಂಟಿಟಿ ಆರ್ಡ್ರು ಮಾಡಿರೋದು, ಬಟ್ ಬಂದಿರೋದು ನೋಡಿ. ಇದಕ್ಕೆ ಬೇಜಾರು ಒಂದೊಂದು ಸರಿ ಈ ಆನ್ಲೈನ್ ಸವಾಸನೆ ಬೇಡ ಅನ್ಸುತ್ತೆ. ಸಿಕ್ಸ್ ಪೀಸಸ್ ಕೊಟ್ಟಿದ್ದಾರೆ. ಟ್ವೆಲ್ ಪೀಸ್ ಆರ್ಡರ್ ಮಾಡಿದ್ದು ನಾನು, ಸಿಕ್ಸ್ ಪೀಸ್ ಕಳಿಸಿದ್ದಾರೆ ಐದು ಕೆ ಜಿದು. ಈಗ ಮತ್ತೆ ಅದನ್ನು ರಿಟರ್ನ್ ಹಾಕಿದ್ದಾಯಿತು, ಮತ್ತು ಅದನ್ನು ಎನ್ಕ್ವೈರಿ ಮಾಡಿದ್ದಾಯಿತು. ಈ ಥರ ಆಗೋಗ್ಬಿಟ್ರೆ ಸಖತ್ತು ಬೇಜಾರಾಗೋಗ್ಬಿಡತ್ತೆ. ಏನೋ ಗೊತ್ತಿರೋರಾದರೆ ನಮ್ಗಳಿಗೆ ಇದೆಲ್ಲನೂ ಓಕೆ, ಬಟ್ ಗೊತ್ತಿಲ್ಲದಿರೋರು ಹೆಂಗೆ ಮಾಡಬೇಕು ಇವೆಲ್ಲನೂ ಹಿಂಗೆ ತರಿಸ್ಕೊಂಡು. ನಾನು ಬೇರೆ ಅದು ಆನ್ಲೈನ್ ಪೇಮೆಂಟ್ ಮಾಡಿದ್ದೆ, ಅದೇ ಬೇಜಾರು ಅರ್ಧ. ಈಗ ಹಾಂ ಓಕೆ, ಇಷ್ಟು ಬಂದಿದೆ. ಇದು ಐದು ಕೆ ಜಿದು ಹನ್ನೆರಡು ಪೀಸ್ ಆರ್ಡ್ರ್ ಮಾಡಿದ್ದೆ, ಬಟ್ ಅದು ಬಂದಿರೋದು ಆರು ಪೀಸು. ಇವಾಗ ಫೋಟೋ ಎಲ್ಲ ತೆಗೆದು ರಿಟರ್ನ್ ಇದು ಮಾಡಿದ್ದೀನಿ, ನೋಡೋಣ. ನಾನು ಈ ಅವತಾರದಲ್ಲಿ ಕೂತಿದ್ದೀನಿ, ಮುಖಕ್ಕೆ ಎಲ್ಲ ಹಾಕ್ಕೊಂಡು. ಹಾಗಾಗಿ ನಾನು ಹೋಗಿಲ್ಲ, ಸದ್ಯಕ್ಕೆ ನನ್ನ ಮಗಳಿದ್ಲು, ನನ್ನ ಮಗಳು ಕಲೆಕ್ಟ್ ಮಾಡ್ಕೊಂಬಂದಿದ್ದಂಥದ್ದು. ಇವಾಗ ಹೋಗಿ ಫ್ರೆಶ್ ಅಪ್ ಆಗೋದು. ಇದು ನೋಡಿ ಕಂಪ್ಲೀಟ್ ಹಿಂಗಾಗಿದೆ, ಸಖತ್ತು ಗಟ್ಟಿಯಾಗಿರುತ್ತೆ, ಡ್ರೈ ಆಗಿದೆ. ಹೀಗೆ ಹೋಗ್ಬಿಟ್ಟು ಚೆನ್ನಾಗಿ ಕಡಲೆ ಹಿಟ್ಟು ಹಾಕಿ ಮುಖ ಉಜ್ಜಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬರ್ತೀನಿ. ಇದನ್ನು ಕೆಳಗಡೆ ನನ್ನ ಮಗಳೋಗಿ ಇಟ್ಟು ಬರ್ತಾರೆ. ಹೋಗು ಮಗಳಿದು ಇಟ್ಟು ಬಾ.
ಟೈಮ್ ಬಂದು ಎಂಟು ಇಪ್ಪತ್ತೈದಾಗಿದೆ. ಈಗ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಏನಂತ ಅಡುಗೆ ಕೆಲಸ ನನಗೆಲ್ಲ ಏನೂ ಇರಲಿಲ್ಲ. ಆಲ್ಮೋಸ್ಟ್ ಇವಾಗ ಯಾವಾಗಲೂ ರಾತ್ರಿ ಹೊತ್ತು ಅಡುಗೆ ಕೆಲಸ ಜಾಸ್ತಿ ಆಗ್ತಾಯಿದೆ. ಯಾಕೆ ಅಂದರೆ ಇವಾಗ ರಾತ್ರಿ ಹೊತ್ತು ಮಾಡೋದು ಉಳಿಯುತ್ತೆ, ಮಧ್ಯಾಹ್ನ ತಿನ್ನೋದಾಗತ್ತೆ. ಹಾಗಾಗಿ ಅಡುಗೆ ಕೆಲಸ ಎಲ್ಲ ಈಗ. ನಿನ್ನೆ ಬಿರಿಯಾನಿ ಮಾಡಿದ್ದು ಉಳಿದಿತ್ತು, ಅದನ್ನು ಮಧ್ಯಾಹ್ನ ತಿಂದ್ವಿ. ಬೆಳಗ್ಗೆ ಮೆಂತ್ಯ ಮುದ್ದೆ, ಮನೆಯವ್ರಿಗೆ ಪುಳಿಯೋಗರೆ ಇದೇ ಆಯಿತು. ಮಧ್ಯಾಹ್ನ ಮೊಸರನ್ನ ಬಿರಿಯಾನಿ ಅನ್ನೋ ಥರ ತಿಂದ್ವಿ. ಈಗ ಅಡುಗೆ ಮಾಡಬೇಕು. ಅಡುಗೆ ಜೊತೆಗೆ ಒಂದು ಸ್ವೀಟ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇದು ತೆಂಗಿನಕಾಯಿ,
ಕಾಣಿಸ್ತಿದೆ.
ವರಮಹಾಲಕ್ಷ್ಮಿ ಹಬ್ಬದ ಕಾಯಿ ಇದು ತೆಂಗಿನಕಾಯಿ.
ಆ ವರಮಹಾಲಕ್ಷ್ಮಿದು.
ಹ್ಞೂ ಹ್ಞೂ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಿದ್ದಂಥದ್ದು, ಕಳ್ಸಿಗಿಟ್ಟಿದ್ದಿದ್ದು ಕಾಯಿ ಅದು. ಒಬ್ಬಟ್ಟು ಮಾಡೋಣ, ಕಾಯಿ ಒಬ್ಬಟ್ಟು ಮಾಡೋಣ, ಅಥವಾ ಹೋ ಮಾಮೂಲಿ ಬೇಳೆ ಒಬ್ಬಟ್ಟು ಮಾಡೋಣ, ಇಲ್ಲಾಂದರೆ ಹೊಸ ಶಾವಿಗೆ ಮಾಡಿ ಕಾಯಿ ಹಾಲು ಮಾಡೋಣ, ಇಲ್ಲ ಪೂರಿ ಮಾಡಿಬಿಟ್ಟು ಹಾಲು ಒಬ್ಬಟ್ಟು ಮಾಡ್ತೀವಿ ನೋಡಿ, ಆ ಥರ ಮಾಡೋಣ, ಈ ಥರ ಮಾಡೋಣ, ಏನೇನೆಲ್ಲ ಅಂದ್ಕೊಂಡ್ರು ನನಗೆ ಏನೂ ಮಾಡಲಿಲ್ಲ.
ಕುಕ್ಕರ್ ಕುಕ್ಕರ್ ಹಾಕಿದ್ದಿದ್ದು ತಾನೆ? ಅಟ್ಲಾಸ್ ಕಡುಬು,
ಹಂಗಾಗಿ ಇವಾಗ ಒಂದು ಸ್ವಲ್ಪ ಕಡುಬು ಮತ್ತು ಒತ್ತು ಶಾವಿಗೆ. ಒತ್ತು ಶಾವಿಗೆ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗುತ್ತೆ. ಕಡುಬು ಬಂದು ನನಗೆ ತುಂಬ ಇಷ್ಟ. ಕಡುಬುಲಿ ಎರಡು ಥರ ವೆರೈಟಿ ಮಾಡ್ತಾರೆ.
ಖಾರ ಕಡುಬು, ಸ್ವೀಟ್ ಕಡುಬು,
ಅಲ್ಲ, ಸ್ವೀಟ್ ಕಡುಬುಲೇ ಎರಡು ಥರ ಇದೆ. ಹಾಗಾಗಿ ಏನೋ ಇದೆ, ಸ್ವಲ್ಪ ಕೆಲಸ ಇತ್ತು, ಹೊರಗೆ ಹೋಗಿದ್ದೆ.
ಸಕ್ಕರೆ ಕಡುಬು.
ಹೊರಗೆ ಹೋಗಿ ಬರ್ತಾ ಹಂಗೆ ಸ್ವಲ್ಪ ತರಕಾರಿ ಚೂರು ಚೂರೇ ತಂದಿದ್ದೀನಿ, ಜಾಸ್ತಿ ತಂದಿಲ್ಲ, ಏನೂ ಇರಲಿಲ್ಲ ಬರ್ತಾ. ಇದು ಇದೆಂಥದೋ ಕಾಯಿ ಹೇಳ್ತಾರೆ ನೋಡಿ, ನನಗೆ ಹೆಸರು ಬರೋದಿಲ್ಲ ಇದೆಲ್ಲ. ನಮಗೆ ಅವ್ರೇನೋ ಹೇಳಿ ಇದ್ರ ಹೆಸರು ನನಗೆ ಸಾರಿ ಗೊತ್ತಿಲ್ಲ. ಇದು ಅಲಸಂಡೆ ಕಾಯಿ ಥರನೇ ಇರುತ್ತೆ, ಬಟ್ ಎಡೇದಿದು ಇದ್ರದ್ದು ಪಲ್ಯ ಮಾಡ್ತಾರೆ ನೋಡಿ, ಅದು ಅದನ್ನು ತೊಗೊಂಬಂದೆ. ಇದನ್ನು ಹಾಕ್ಬಿಟ್ಟು ಬೇಳೆ ಸಾರು ಮಾಡೋಣ ಅಂತ ಅಂದ್ಕೊಂಡು ತಂದಿದ್ದೀನಿ ನಾನು.
High production.
ಆಮೇಲೆ ಬೆಂಡೆಕಾಯಿ ಸ್ವಲ್ಪ, ಜೊತೆಗೆ ಒಂದು ಸ್ವಲ್ಪ ಕ್ಯಾರೆಟು ಮತ್ತು ಬೀನ್ಸು, ಚೂರು ಹಸಿಮೆಣ್ಸಿನ್ಕಾಯಿ. ಬೆಳಗ್ಗೆ ತಿಂಡಿ ಏನು ಮಾಡೋದು ಅಂತ ಹೇಳಿದ್ದು ನಾನು,
ವಾಪಸಿ ಬಿಸಿಬೇಳೆ ಬಾತ್.
ಬಿಸಿ
ಇಲ್ಲ, ಹಾಕಿದ್ದು.
ಅಲ್ಲ, ಬೆಳಗ್ಗೆ ಒಟ್ಟಿನಲ್ಲಿ ಬಿಸಿಬೇಳೆ ಭಾತ ಏನೋ ನೋಡೋಣ. ಬೆಳಗ್ಗೆ ಅಷ್ಟರಲ್ಲಿ ನನ್ನ ಮೈಂಡ್ ಏನೇನು ಚೇಂಜ್ ಆಗುತ್ತೋ ಗೊತ್ತಿಲ್ಲ. ಇವಾಗ ಒಂದಿರುತ್ತೆ, ಆಮೇಲೆ ಬೆಳಗ್ಗೆಗೆ ಒಂದಾಗೋಗ್ಬಿಡುತ್ತೆ. ಹಾಗೆ ಸ್ವಲ್ಪ ಟೊಮೆಟೊ ಮತ್ತು ತರಕಾರಿ ರೇಟ್ ಎಲ್ಲನೂ ಜಾಸ್ತಿ ಆಗಿದೆ. ಈರುಳ್ಳಿ ರೇಟ್ ಜಾಸ್ತಿ ಆಗಿದೆ, ಬೆಳ್ಳುಳ್ಳಿ ರೇಟು ಕೂಡ ಜಾಸ್ತಿ ಆಗಿದೆ. ಬೆಳ್ಳುಳ್ಳಿ ಬಂದು ಕೆ ಜಿಗೆ ಅಲ್ಲ, ಕಾಲು ಕೆ ಜಿಗೆ ನೂರಿಪ್ಪತ್ತು ರೂಪಾಯಿ ಹೇಳಿದ್ರು. ಕಾಲು ಕೆ ಜಿ ನೂರಿಪ್ಪತ್ತು. ಎಲ್ಲ ರೇಟ್ ಜಾಸ್ತಿ ಆಗೋಗ್ಬಿಟ್ಟಿದೆ ಇವಾಗ. ಏನು ತಗೊಳಂಗೇನಿಲ್ಲ ನಾವು. ಏನು ಅದು ಸೌಂಡು? ಏನಾದರೂ ಒಂದು ಕಿತ್ತಾಡ್ತಾನೆ ಇರ್ತೀರಪ್ಪ. ಓದ್ಕೊಳ್ರು, ನಾಳೆ ಚೈತುಗ್ ಸ್ಕೂಲು, ಚಿಂಟುಗ್ ರಜಾ. ಬಿಸಿಬೇಳೆ ಭಾತ್ ಮಾಡಿದ್ರೆ ಖಾರ ಬೂಂದಿ ಬೇಕು. ನಾನು ಖಾರ ಬೂಂದಿ ಖಾರ ಬೂಂದಿನೇ ತಂದಿಲ್ಲ.
ಮಾಡಮ್ಮ.
ಕೆಲವೊಂದು ಟೈಮಲ್ಲಿ ತರಕಾರಿ ರೇಟ್ ಯಾವ ರೀತಿ ಜಾಸ್ತಿ ಆಗುತ್ತೋ ಕಡಿಮೆ ಆಗುತ್ತೋ ಗೊತ್ತೇ ಆಗಲ್ಲ. ಈಗಂತೂ ಕೆ ಜಿ ಬೆಳ್ಳುಳ್ಳಿ ಬಂದೇ ನಾನ್ನೂರು ರೂಪಾಯಿ ಮೇಲೆ ಆಗೋಗ್ಬಿಟ್ಟಿದೆ, ಅಷ್ಟು ಹೆವಿ ರೇಟ್ ಆಗಿದೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಯೂಸ್ ಮಾಡ್ತಿರೋರ್ಗೆ ಓಕೆ, ಬಟ್ ನಮಗೆಲ್ಲ ನಾನ್ ವೆಜ್ಗೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕಂಪಲ್ಸರಿ ಬೇಕೇ ಬೇಕು. ಹಾಗಾಗಿ ಬೆಳ್ಳುಳ್ಳಿ ಇಷ್ಟೊಂದು ರೇಟ್ ಆಗಿಬಿಟ್ರೆ ಹೇಗಪ್ಪ ಬಳಸೋದು ಅನ್ನೋ ಥರ ಆಗೋಗ್ಬಿಡುತ್ತೆ. ಏನೂ ಮಾಡೋಂಗಿಲ್ಲ, ಬದುಕಬೇಕು ಅಂದರೆ ಎಷ್ಟೇ ರೇಟ್ ಆದರೂ ನಾವು ತೊಗೊಳ್ಳೇಬೇಕು. ನಾನು ಹಾಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ಬರ್ತಾ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದೆ. ಇವತ್ತು ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂತಲೇ ಅಂದ್ಕೊತಾ ಇದ್ದಿದ್ದು. ಏಕೆ ಅಂತಂದರೆ ಕಳ್ಸದ ಕಾಯಿ ಅದು ಏನಿತ್ತು ವರಮಹಾಲಕ್ಷ್ಮಿ ಹಬ್ಬದ್ದು, ಅದು ಮಾಡೋದಕ್ಕೆ ಟೈಮೇ ಆಗಿಲ್ಲ ನನಗೆ. ಇನ್ನೇನು ತಿಂಗಳೇ ಆಯ್ತಾ ಬಂದರೂ ಮುಗ್ದೇ ಹೋಯಿತು, ಒಂದುವರೆ ತಿಂಗಳು ಆಯ್ತಾ ಬಂದರೂ ಇವತ್ತಿಗೂ ಆಗ್ತಾಯಿಲ್ವಲ್ಲ. ಓಕೆ, ಇವತ್ತು ಏನೇ ಆದರೂ ಸರಿಯೇ ಅದರದ್ದು ಒಂದು ಅಡುಗೆ ಏನಾದರೂ ಮಾಡಿಬಿಡೋಣ ಅಂತ ಅಂದ್ಕೊಂಡು ಒಬ್ಬಟ್ಟು ಮಾಡೋ ಪ್ಲ್ಯಾನಿಂಗ್ ಇತ್ತು. ಬಟ್ ಇನ್ನೇನು ನೆಕ್ಸ್ಟ್ ಇನ್ನು ಹಬ್ಬ ಮತ್ತೆ ಬಂದಿದ್ದರಿಂದ ಮತ್ತೆ ಅವಾಗ ನಾನು ಬೇಳೆ ಒಬ್ಬಟ್ಟು ಮಾಡಲೇಬೇಕು. ಇನ್ನೊಂದು ಹತ್ತು ದಿನವೂ ಇಲ್ಲ, ಅಲ್ಲಿ ಆಡ್ಕೊಂಬಂದ್ಬಿಡುತ್ತೆ ದಿನ. ಮತ್ತು ಮತ್ತು ಯಾರು ಒಬ್ಬಟ್ಟು ತಟ್ಟೋರು ಬೇಡ ಬಿಡತ್ತಾ, ಕಡುಬು ಮಾಡಿಬಿಟ್ಟು ಶಾವಿಗೆ ಮಾಡಿ ಪಾಯಸ ಮಾಡಿಬಿಡೋಣ, ಅಂದರೆ ಕಾಯಿ ಹಾಲು ಕಾಯಿ ಹಾಲು ಮಾಡೋ ಅಂತ ಅಂದ್ಕೊಂಡು ಒಂದು ಕಡೆ ಫಸ್ಟು ಬೇಳೆ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಟೆ. ಆನಂತರ ಇವಾಗ ನಾನು ಕಡುಬುವಿನ ಸ್ಟಫಿಂಗ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದು ತುಂಬ ಸಿಂಪಲ್, ನಾವು ಕಾಯಿ ಹೋಳಿಗೆ ಎಲ್ಲ ಯಾವ ರೀತಿ ಮಾಡ್ಕೋತೀವಿ ಅದೇ ಥರನೇ, ಆದರೆ ಸ್ವಲ್ಪ ಬೆಲ್ಲದ ಪಾಕ ಹಾಕೊತೀನಿ ನಾನು. ಕೆಲವೊಬ್ಬರು ಬೆಲ್ಲನ ಒರೆದ್ಬಿಟ್ಟು ಕೂಡ ಹಾಕ್ಕೊತಾರೆ, ಅಂದರೆ ಕಲ್ಲು ಬೆಲ್ಲದಲ್ಲಿ ಕಲ್ಲೆಲ್ಲ ಇರುತ್ತಲ್ಲ, ಹಂಗಾಗಿ ನಾನು ಯಾವಾಗಲೂ ಬೆಲ್ಲದ ಸಿರಪ್ ಏನು ಮಾಡಿ ಇಟ್ಕೊಂಡಿರ್ತೀನಿ ಅದನ್ನೇ ಸೇರಿಸ್ಕೊಳ್ಳೋಂಥದ್ದಿರುತ್ತೆ. ಆನಂತರ ಅದಕ್ಕೆ ಸ್ವಲ್ಪ ಹುರ್ಗಡ್ಲೆ ಪುಡಿನ ಹಾಕ್ಕೊಂಡ್ರೆ ಆ ಒಂದು ಬೆಲ್ಲದ ಏನು ನೀರಿನ ಅಂಶ ಇರುತ್ತೆ ಅದೆಲ್ಲ ನೀಟಾಗಿ ಅದು ಹಿಡ್ಕೊಂಬಿಡುತ್ತೆ. ಇದಕ್ಕೆ ಎಷ್ಟೋ ಜನ ಕಡಲೆಕಾಯಿ ಬೀಜದ ಪೌಡ್ರ್ ಹಾಕ್ಕೊಳ್ತಾರೆ, ಡ್ರೈ ಫ್ರೂಟ್ಸ್ ಪೌಡ್ರ್ ಹಾಕ್ಕೊಳ್ತಾರೆ. ಜೊತೆಗೆ ನಮ್ಮಮ್ಮ ಏನು ಮಾಡ್ತಾರೆ ಅಂದರೆ ಬರೀ ಹುರ್ಗಡ್ಲೆ ಪೌಡ್ರು ಬೆಲ್ಲ ಇಷ್ಟೇ ಎರಡನ್ನೇ ಮಿಕ್ಸ್ ಮಾಡಿ ಮಾಡ್ತಾರೆ. ಮತ್ತು ಇನ್ನೂ ಒಂದು ರೀತಿಯಾಗೂ ಅಮ್ಮ ಮಾಡ್ತಾರೆ, ಅಂದರೆ ಕಪ್ಪೆಳ್ಳು, ಹುರ್ಗಡ್ಲೆ ಪೌಡ್ರು, ಬೆಲ್ಲ ಈ ಮೂರನ್ನು ಕೂಡ ಹಾಕಿ ಮಾಡ್ತಾರೆ ಅಮ್ಮ. ನಾನು ಈ ಕಾಯಿ ಹಾಕಿ ಮಾಡೋದೇ ನನಗೂ ಇಷ್ಟ ಆಗುತ್ತೆ, ಬಟ್ ನಮ್ಮ ಮನೆಯವ್ರಿಗೆ ಈ ಕಡುಬು ಎಲ್ಲ ಅವ್ರಿಗೆ ಇಷ್ಟ ಆಗೋದೇ ಇಲ್ಲ. ನನಗೆ ನನ್ನ ಮಗಳಿಗೆ ನಾವು ಇಷ್ಟಪಟ್ಟು ತಿನ್ನೋದ್ರಿಂದ ಸ್ವಲ್ಪನೇ ಮಾಡಿದ್ದು, ಜಾಸ್ತಿ ಏನು ಮಾಡಿಲ್ಲ. ಆನಂತರ ಸ್ವಲ್ಪ ಶಾವಿಗೆನೂ ಮಾಡೋಣ ಅಂತ. ನಮ್ಮ ಮನೆಯವ್ರಿಗೆ ಇವತ್ತು ಶಾವಿಗೆ ತುಂಬ ಇಷ್ಟ, ಬಟ್ ಅದಕ್ಕೆ ಅವರಿಗೆ ನಾಟಿ ಕೋಳಿ ಸಾರು ತುಂಬ ಇಷ್ಟಪಟ್ಟು ತಿನ್ನುವಂಥದ್ದು. ಈ ಒತ್ತು ಶಾವಿಗೆ ಎಲ್ಲ ಮಾಡಬೇಕು ಅಂದರೆ ಅಕ್ಕಿ ಸ್ವಲ್ಪ ತುಂಬ ನಾರ್ಮಲ್ ನಾವು ರೊಟ್ಟಿ ಹಿಟ್ಟು ಏನು ಬಳಸ್ತೀವಿ ಆ ಥರ ಇರಬಾರ್ದು, ತರಿ ತರಿಯಾಗಿರಬೇಕು. ನಾನು ಅದಕ್ಕೆ ಅಂತ ಇನ್ನೇನು ಸಪ್ರೇಟ್ ಮಾಡ್ತಾರೆ ಪರವಾಗಿಲ್ಲ, ಈ ಕಡುಬುಗೆ ಮಾಡೋ ಹಿಟ್ಟನ್ನೇ ಅದರಲ್ಲೇ ಸ್ವಲ್ಪ ಶಾವಿಗೆನೂ ಒತ್ತದಂಗೆ ಆಗುತ್ತೆ, ಕಾಯಿ ಹಾಲು ಹಾಕ್ಕೊಂಡು ಮನೆಯವ್ರು ತಿಂತಾರೆ, ನಮಗೂ ಕಡುಬು ಕೂಡ ಆಗುತ್ತೆ ಅಂತ ಅಂದ್ಕೊಂಡು ನಾನು ಒಂದೇ ಹಿಟ್ಟನ್ನೇ ಕೂಡ ಮಾಡಿದೆ. ನಮ್ಮನೇಲೆಲ್ಲ ಸ್ವಲ್ಪ ಹಾಗೆ, ಅಂದರೆ ಶಾವಿಗೆ ಮಾಡಬೇಕು ಅಂದ್ರೆ ಈ ರೀತಿ ಹಿಟ್ಟಿರಬೇಕು, ಕಡುಬು ಮಾಡಬೇಕಂದ್ರೆ ಈ ರೀತಿ ಹಿಟ್ಟಿರಬೇಕು, ಅಥವಾ ಅವ್ರ ಕಡೆ ಕಡುಬುನೇ ಬೇರೆ ಥರ. ನಮಗೆಲ್ಲ ಕಡುಬು ಅಂದರೆ ಅವಾಗ ಕಡುಬು ಮಾಡ್ತೀವಿ ಅಂತಂದರೆ ಇದೇ ಗೌರಿ ಗಣೇಶ ಹಬ್ಬದಲ್ಲಿ ಏನು ಮಾಡ್ತೀವಿ ಅದೇ ಕಡುಬು ಅಂತ. ಬಟ್ ಹಾಸನ ಕಡೆ ಅಥವಾ ಕೊಡಗು ಸೈಡ್ ಇರೋರಿಗೆಲ್ಲ ಕಡುಬು ಅಂತಂದರೆ ಅವ್ರಿಗೆ ಚಿಕನ್ ಸಾಂಬಾರು ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂತಾರೆ. ಉಂಡು ಉಂಡೆ ಥರ ಮುದ್ದೆ ಥರ ಮಾಡಿರ್ತಾರೆ ಅಕ್ಕಿ ತರೀಲಿ, ಅದು ಅವ್ರಿಗೆ ಕಡುಬು ಅಂದರೆ. ನಮ್ಮನೆಯವ್ರಿಗೆ ಹಂಗಾಗಿ ನಾನು ಮಾಡೋದೆಲ್ಲ ಅಷ್ಟು ಇಷ್ಟ ಆಗಲ್ಲ, ನಾನು ಮಾಡೋಕ್ಕೆ ಹೋಗೋದಿಲ್ಲ. ನಾನು ಇದನ್ನು ತಿಂದು ಅಲ್ಲರೆ ಒಂದು ವರ್ಷ ಆಗೋಗಿತ್ತು. ಹೋದ ವರ್ಷ ನನ್ನ ಫ್ರೆಂಡ್ ಅವರು ಗೌರಿ ಗಣೇಶ ಹಬ್ಬದಲ್ಲಿ ಬಂದಾಗ ಅವ್ರು ಮಾಡಿದ್ದು ಬಿಟ್ಟರೆ ಮತ್ತು ನಾನು ಮಾಡೇ ಇರಲಿಲ್ಲ. ಒತ್ತು ಶಾವಿಗೆ ಅಂತೂ ಮಾಡೋ ಅಂಥ ಆಸೆನೇ ಹೊರ್ಟೋಗ್ಬಿಟ್ಟಿತ್ತು, ಟೈಮೇ ಇಲ್ಲದೆ ಮಾಡೇ ಇರಲಿಲ್ಲ. ಫೈನಲಿ ಇವಾಗ ಮಾಡೋಣ ಅದೇ ಹಿಟ್ಟಲ್ಲಿ ಅಂತ ಹೇಳಿ ಮಾಡಿದೆ. ತುಂಬ ಚೆನ್ನಾಗಾಗಿತ್ತು. ಶಾವಿಗೆ ಆಗ್ಬೋದು ಅಥವಾ ಕಡುಬು ಆಗ್ಬೋದು, ಎಲ್ಲನೂ ಕೂಡ ಚೆನ್ನಾಗಾಗಿತ್ತು. ಇದೊಂದು ಸ್ವಲ್ಪ ಹಿಟ್ಟನ್ನು ಫಸ್ಟು ನಾನು ನಾರ್ಮಲ್ ಒಂಚೂರು ತುಪ್ಪ ಮತ್ತು ಉಪ್ಪು ಹಾಕಬೇಕಾಗಿತ್ತು, ನೀರಿಗೆ ಉಪ್ಪು ಹಾಕೋದು ಮರ್ತೋಗಿತ್ತು. ಅಕ್ಕಿ ಹಿಟ್ಟು ಎಲ್ಲ ಹಾಕಿ ಬೇಯಿಸ್ಕೊಂಡು ಆನಂತರ ಮತ್ತೆ ಇದನ್ನು ಶಾವಿಗೆ ಒತ್ತಬೇಕು ಅಂದರೆ ಆ ಹಿಟ್ಟು ಏನಿದೆ ನಾವು ಮಿಕ್ಸ್ ಮಾಡ್ಕೊಂಡಿರ್ತೀವಿ ಅದನ್ನು ಮತ್ತೆ ನಾವಿಲ್ಲಿ ಎಸ್ ಹಬೆಲಿ ಬೇಯಿಸ್ಕೋಬೇಕು. ಹಬೆಲಿ ಬೇಯಿಸ್ಕೊಂಡು ಆ ನಂತರ ಅದನ್ನು ಶಾವಿಗೆ ರೀತಿಯಾಗಿ ಒತ್ತಿದರೆ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿರುತ್ತಿದು ಹೇಗೆ ಮಾಡೋದು ಶಾವಿಗೆ ಅಂತ ಎಲ್ಲ. ಬಟ್ ಚೆನ್ನಾಗಿ ನಿಮಗೆ ಚಿಕನ್ ಸಾರಲ್ಲಿ ನಾಟಿ ಕೋಳಿ ಸಾರಂತೂ ಸೂಪರ್ ಕಾಂಬಿನೇಷನ್ ಒತ್ತು ಶಾವಿಗೆಗೆ. ಅದಕ್ಕೆ ಅದು ಸ್ವಲ್ಪ ಉದುದ್ರಾಗಿ ಬರಬೇಕು ಅಂದರೆ ಅಕ್ಕಿ ಹಿಟ್ಟು ಏನಿದೆ ಅದು ಸ್ವಲ್ಪ ತರಿ ತರಿಯಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇಲ್ಲಿ ನಾನು ಕಡುಬು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಶಾವಿಗೆಗೆ ಅದು ಹಿಟ್ಟನ್ನು ಬೇಯೋದಕ್ಕಿಟ್ಟು ಹಬೆಲಿ ಇವಾಗ ಕಡುಬು, ನಾನು ಕಡುಬುದು ಅಷ್ಟೇ ನಾರ್ಮಲ್ ನಾವು ಹಪ್ಪಳ ಒತ್ತೋ ಪ್ರೆಸ್ಸಿಂಗ್ ಮಷಿನ್ ಏನಿದೆ ಅದರಲ್ಲೇ ಪ್ರೆಸ್ ಮಾಡ್ಕೊಳ್ತೀನಿ. ಪ್ರೆಸ್ ಮಾಡಿಕೊಂಡು ಆನಂತರ ಅದು ನಾವು ಕರ್ಜಿಕಾಯಿ ಎಲ್ಲ ಯಾವ ರೀತಿಯಾಗಿ ಮಾಡ್ತೀವಲ್ಲ, ಒಂದು ಪ್ರೆಸ್ಸಿಂಗ್ ಮಷಿನ್ ಬರುತ್ತಲ್ಲ, ಅದರಲ್ಲೂ ನೀವು ಹಿಟ್ಟನ್ನು ಹಾಕ್ಬಿಟ್ಟು ಪ್ರೆಸ್ ಮಾಡಿಕೊಂಡು ಈ ಕರ್ಜಿಕಾಯಿ ಶೇಪ್ ಥರನೂ ಕೂಡ ಮಾಡ್ಕೋಬೋದು. ನನಗೆ ಏನಾದರೂ ಆ ಥರ ಶೇಪ್ ಮಾಡಿಕೊಂಡ್ರೆ ಅದು ಎಕ್ಸ್ಟ್ರಾ ಹಿಟ್ಟು ಉಳಿತಾನೇ ಇರುತ್ತಲ್ವ, ಅದಕ್ಕೆ ಅಯ್ಯೋ ಇನ್ನು ಅದು ಬೇರೆ ಉಳಿತಾನೇ ಇರುತ್ತೆ, ಇನ್ನು ನಾನು ನನ್ನ ಮಗಳೇ ತಿನ್ನೋದು, ಅದಕ್ಕೆ ಇನ್ನು ಯಾಕೆ ಎಕ್ಸ್ಟ್ರಾ ಹಿಟ್ಟು ತೆಗೆದು ಇನ್ನೂ ಒಂದಷ್ಟು ಅನ್ನೋ ಥರ ಮಾಡ್ಕೋಬೇಕು ಬೇಡ ಅಂತ. ಹಂಗೂ ಅಮ್ಮ ಮನೆಗೆ ತೊಗೊಂಡೋಗೋ ಪ್ಲ್ಯಾನ್ ಇತ್ತು, ಬಟ್ ನಾನು ಅಡುಗೆ ಮಾಡೋದು ಲೇಟ್ ಆಗೋಯಿತು, ತುಂಬ ಅಂದರೆ ತುಂಬ ಲೇಟ್ ಆಗೋದ್ರಿಂದ ನಾನು ಅಷ್ಟೊತ್ತಲ್ಲಿ ಅಮ್ಮ ಮನೆಗೆ ಹೋಗೋಕ್ಕಾಗಲಿಲ್ಲ. ಈ ಸರಿ ಕೊಡೋಕ್ಕೂ ಹೋಗಲಿಲ್ಲ. ಅಂದರೆ ಅಮ್ಮನಿಗೂ ಈ ಕಡುಬು ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಅವರಿಗೆ ಅವ್ರು ಮಾಡೋದೇ ಅವ್ರು ಇಷ್ಟಪಡ್ತಾರೆ, ಇದೆಲ್ಲ ಏನು ಅಷ್ಟೊಂದು ಅವ್ರು ಇಷ್ಟಪಟ್ಟು ತಿನ್ನೋದಿಲ್ಲ. ಬಟ್ ಹಂಗಾಗಿ ನಾನು ಮಕ್ಕಳು ಮನೆಯವರು ಮನೆಯವರು ಒಂದೇ ಒಂದು ತಿಂದರು ಅಷ್ಟೇ. ನಮ್ಗೆ ಇವೆಲ್ಲನೂ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ ಭಾಳ ಇಷ್ಟ. ಮತ್ತು ನಮ್ಮ ಮನೆಯವ್ರ ಕಡೆ ಕಡುಬು ಅಂತ ಹೇಳಿ ಮಾಡುವಂಥದ್ದು ಅರ್ಶಿಣದ ಕಡುಬು ಬರುತ್ತೆ ನೋಡಿ, ಅದನ್ನು ಮಾಡ್ತಾರೆ. ಅಂದರೆ ಅಕ್ಕಿ ಹಿಟ್ಟು ದೋಸೆ ಹಿಟ್ಟು ಥರ ಮಾಡಿಕೊಂಡು ಅರ್ಶಿಣದ ಎಲೆ ಮೇಲೆ ಹಾಕಿ ಅದರೊಳಗಡೆ ಸ್ಟಫಿಂಗ್ ಮಾಡಿ ಮಾಡ್ತಾರೆ. ಅದು ನಮ್ಮ ಮನೆಯವ್ರಿಗೆ ಆ ಥರದ್ದು ಇಷ್ಟ ಆಗುತ್ತೆ. ಈ ಥರದ್ದೆಲ್ಲ ಅವ್ರು ಸ್ವಲ್ಪ ಕಡಿಮೆ. ಫೈನಲಿ ಈ ರೀತಿಯಾಗಿ ಎಲ್ಲನೂ ಒತ್ತಿ ರೆಡಿ ಮಾಡಿಟ್ಕೊಂಡಿದ್ದಾಯಿತು ಕಡುಬುನ. ಈಗ ಇದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ಳೋ ಅಂಥದ್ದು. ಅಷ್ಟರಲ್ಲಿ ಆಲ್ರೆಡಿ ಒತ್ತು ಶಾವಿಗೆಗೂ ಕೂಡ ನಾನು ಹಬೆಲಿ ಏನು ಬೇಯೋದಕ್ಕಿಟ್ಟೆ, ಅದು ಚೆನ್ನಾಗಿ ಬೆಂದಿತ್ತು. ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ ನಾನು ಹಿಟ್ಟನ್ನು ಅಂದರೆ ಒಂದು ಶಾವಿಗೆ ಹೊತ್ತೋ ಮಷಿನ್ಗೆ ಹಾಕಿ ಒತ್ತಬೇಕಾಗಿತ್ತಲ್ಲ, ಸ್ವಲ್ಪ ತಣ್ಣಗಾಗಲಿ, ಬಿಸಿ ಇದ್ದಿದ್ರೆ ಎತ್ತಾಕಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಕ್ಯಾಪ್ ತೆಗೆದ್ಬಿಟ್ಟು ಅದನ್ನು ಒಂದು ಸ್ವಲ್ಪ ತಣ್ಣಗಾಗಕ್ಕಿಟ್ಟು ಆನಂತರ ಇಲ್ಲಿ ನಾನು ಕಡುಬು ಎಲ್ಲ ಒಂಚೂರು ಹಬೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಅಂದರೆ ತುಂಬ ಹೊತ್ತು ಹಬೆಯಲ್ಲೂ ಕೂಡ ಬೇಯ್ಸೋಕ್ಕೆ ಹೋಗಬಾರ್ದು, ಆಲ್ರೆಡಿ ಹಿಟ್ಟೆಲ್ಲ ಬೇಯಿಸಿದಾಗಿರುತ್ತೆ, ಜೊತೆಗೆ ಒಳಗಡೆ ಸ್ಟಫಿಂಗು ಕೂಡ ನಾವು ಬೇಯಿಸಿರ್ತೀವಿ. ತುಂಬ ಹೊತ್ತು ಬೇಯೋಕ್ಕಿಟ್ರೆ ಮೇಲೆಲ್ಲ ಒಡೆದೋದಂಗೆ ಆಗೋಗ್ಬಿಡುತ್ತೆ. ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು ಅಂತ ಅಂದ್ಕೊಳ್ತೀನಿ ನಾನು ಕಡುಬುನ.
ಜೊತೆಗೆ ಇವತ್ತು ಶಾವಿಗೆ ಮಾಡೋದಕ್ಕೂ ಹಿಟ್ಟು ನಾವು ಅಷ್ಟೇ ತುಂಬ ಹೊತ್ತೇನು ಬೇಯಿಸ್ಬೇಕಾಗಿಲ್ಲ, ಒಂದು ಐದರಿಂದ ಒಂದು ಹತ್ತು ನಿಮಿಷ ಚೆನ್ನಾಗಿ ಹಬೆಲಿ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲೂ ಕೂಡ ಕಟ್ ಕಟ್ ಆಗೋವಂಥದ್ದಾಗ್ಬೋದು ಅಥವಾ ಹಿಟ್ಟಿಟ್ಟು ಅನಿಸೋ ಥರ ಆಗಲಿ, ಆ ಥರ ಏನೂ ಅನಿಸೋದಿಲ್ಲ. ಶಾವಿಗೆನೂ ಅಷ್ಟೇ ಸೂಪರಾಗಿ ಬಂದಿತ್ತು. ಊರ ಕಡೆ ಎಲ್ಲ ಇದನ್ನು ನಮ್ಮ ನನ್ನ ನನಗೆ ಗೊತ್ತಿರೋಂಗೆ ಊರ ಕಡೆ ಎಲ್ಲ ಆಲ್ಮೋಸ್ಟ್ ನಾವೆಲ್ಲ ಶಾವಿಗೆ ಚಿತ್ರಾನ್ನ ಅಂತೆಲ್ಲ ತಿಂತೀವಲ್ಲ, ಅದನ್ನೆಲ್ಲ ಆಲ್ಮೋಸ್ಟ್ ಅವ್ರು ಅಕ್ಕಿಯಲ್ಲೇ ಈ ಥರ ಮಾಡಿ ಇದಕ್ಕೇ ಹುಳಿ ಖಾರ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಕೊಡ್ತಾರೆ. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಅದು, ನಂಗೆ ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ. ನಾನು ಮಾಡೋಣ ಅಂತ ಅಂದ್ಕೊತೀನಿ ಎಷ್ಟೋ ಸರಿ, ನಮ್ಮ ಮನೇಲಿ ನಮ್ಮ ಮಕ್ಕಳು ಇಷ್ಟಪಡ್ದಿರೋ ಕಾರಣಕ್ಕೆ ಒಂದೇ ಒಂದು ಕಾರಣಕ್ಕೆ ಮಾಡಲ್ಲ ಅಷ್ಟೇ. ಫೈನಲಿ ಮನೆಯವ್ರಿಗೆ ಮಕ್ಕಳಿಗೆಲ್ಲ ಊಟ ಕೊಟ್ಬಿಟ್ಟು ಸುಮಾರು ಪಾತ್ರೆಗಳಾಗೋಗ್ಬಿಟ್ಟಿತ್ತು. ಹಿಂಗೆಲ್ಲ ಅಡುಗೆ ಮಾಡ್ತೀವಿ ಅಂದರೆ ಎಷ್ಟು ಪಾತ್ರೆ ಆಗಿರುತ್ತೆ ಗೊತ್ತಿರುತ್ತೆ ನಿಮಗೆ. ಎಲ್ಲ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಕಂಪ್ಲೀಟ್ ಹಾಗೆ ಕಿಚನು ಕೂಡ ಕ್ಲೀನ್ ಮಾಡಿಬಿಡ್ತೀನಿ ರಾತ್ರಿ ಹೊತ್ತೇ. ಅಪರೂಪ ನನ್ನ ಕೈಲಿ ಸುಸ್ತಾದಾಗ ಯಾವಾಗಲಾದರೂ ತುಂಬ ಕೆಲಸ ಇದೆ ಅಂದಾಗ ಕಿಚನ್ ಕೆಲಸ ಮಾಡೋಕ್ಕೋಗಲ್ಲ. ಇಲ್ಲ ಅಂತಂದರೆ ನೀಟಾಗಿ ಬಿಸಿನೀರಲ್ಲಿ ನಿಂಬೆಹಣ್ಣಿನ ರಸ, ಸ್ವಲ್ಪ ವಿಮ್ ಲಿಕ್ವಿಡು ವಿಮ್ ಲಿಕ್ವಿಡ್ ಎಲ್ಲ ಸೇರಿಸ್ಬಿಟ್ಟು ಬಿಸಿನೀರಲ್ಲಿ ರಾತ್ರಿ ಹೊತ್ತು ಆದಷ್ಟು ನಿಮ್ಮ ಒಂದು ಕಿಚನ್ನ ಕ್ಲೀನ್ ಮಾಡೋದಿದ್ದರೆ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಿನಲ್ಲಿ ಬಿಸಿನೀರಲ್ಲಿ ಅಡುಗೆ ಮನೆನ ಕ್ಲೀನ್ ಮಾಡಿ. ಆವಾಗ ಜಿರಳೆ, ಸಣ್ಣ ಇರುವೆ ಆ ಥರದ್ದು ಏನೂ ಇರೋದಿಲ್ಲ.
ಈಗ ಟೈಮ್ ಹನ್ನೊಂದು ಗಂಟೆ ಆಯಿತು, ನಮ್ಮ ಕೆಲಸ ಮುಗೀತು. ಬಟ್ ನಮ್ಮ ಚಿಂಟು ಕೆಲಸ ಇನ್ನೂ ಮುಗ್ದಿಲ್ಲ. ಎಲ್ಲ ಕೆಲಸ ಮಾಡಿ ಮುಗಿಸಿ ಫುಲ್ ಕಿಚನ್ ಕ್ಲೀನಿಂಗ್. ಅಡುಗೆ ಏನಾದರೂ ಒಂದು ವಿಶೇಷವಾಗಿ ಮಾಡ್ತೀವಿ ಅಂದರೆ ಅಷ್ಟೇ ಪಾತ್ರೆಗಳೆಲ್ಲ ಜಾಸ್ತಿನೇ ಬೀಳ್ತವೆ, ಬೆಳಗೋದು ತೊಳೆಯೋದು. ಕಂಪ್ಲೀಟ್ ಕಿಚನ್ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಆ್ಯಂಡ್ ಇದೆಲ್ಲ ನಾಳೆ ಈರುಳ್ಳಿ ಎಲ್ಲ ತೊಗೊಂಡೋಗಿ ಎತ್ತಿಡಬೇಕು. ಅದು ನನ್ನ ಬ್ಯಾಗ್ ಎತ್ತಿಟ್ಟಿಲ್ಲ, ನನ್ನ ಮಗಳಿಗೆ ಎತ್ತಿಡೋಕ್ಕೆ ಹೇಳಿದೆ, ಇದಿಲ್ಲೇ ಬಾಕಿ ಆಯಿತು, ಎತ್ತಿಡಬೇಕು ಬ್ಯಾಗು. ಆ್ಯಂಡ್ ಜೊತೆಗೆ ಇವೆಲ್ಲ ನಾಳೆ. ಓಕೆ, ಹೇಳಿ ಟ್ರೈಪಾಡ್. ಹುಷ ಹಾಯ್ ಆಯ್ತಾ ಮಗನು? ನನ್ನ ಮಗಂದೆಲ್ಲ ಯಾರೋ ಮಗನೇ ಯಾರೋ ಮುಖ ಸೊಟ್ಟಾಗೋಗೈತೋ ಅಥವಾ ನನಗೆ ಕಾಣಿಸ್ತಿರೋದಂಗೋ? ಅವರೇನವರು? ಇದ್ಯಾಕೋ ಇದು ಜಾಸ್ತಿ ಸೊಟ್ಟಾಗೋಯ್ತು ಮಗನೇ, ಇದೊಂಚೂರು ಹಿಂಗೆ ಬರಬೇಕಿತ್ತು.
ಹಾಂ, ಅಂದರೆ ಇದು
ಹ್ಞೂ, ಇದಲ್ಲ, ಇದು ಸೊಟ್ಟಾಗೋಯ್ತು ಜಾಸ್ತಿ.
ಇವಾಗೂ ಮಾಡ್ಬೋದು ಹಿಂಗೆ ಬಂದ್ಬಿಟ್ಟು.
ಹ್ಞೂ, ಶೇಪ್ ಮಾಡು ನೀಟಾಗಿ ಫಸ್ಟ್. ಅದು ಚೆನ್ನಾಗಿ ಬಂದಿದೆ ನಿಜ, ಸೂಪರಾಗಿ ಮಾಡಿದ್ಯಾ ಮಗ. ಫೇಸ್ ಅಲ್ಲಿ ನೀಟಾಗಿ ಕಾಣಿಸ್ತಾ ಇಲ್ಲ ನನಗೆ, ಶೇಡ್ ಕೊಡ್ತಾ ಇರೋದು, ಮೂಗೆಲ್ಲ ಅಂಕಡು ಅಂಕಾಗಿದೆ. It's okay, no problem. ಅವ್ರ ಥರನೇ ಕಾಣಿಸ್ತಾ ಇದೆ ಒಂಚೂರು ಅದೇ. ಓಕೆ ಮಗನೇ, ಸೂಪರ್. ನನ್ನ ಚಿತ್ರನೂ ಬಿಡ್ಸವ ಹೋಗ್ಲಿ ಮಗನೇ, ಇದೇ ಥರ ಕೂತ್ಕೊತೀನಿ. ಓ, ಇಲ್ಲಿಂದ ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ, ಇಲ್ಲಿಗೆ ವ್ಲಾಗ್ನ ಏನು ಮಾಡೋಣ. ನಮ್ಮ ಮಗನ ಡ್ರಾಯಿಂಗ್ಸ್ ನೋಡಿಕೊಂಡು. ಇದನ್ನೆಲ್ಲ ಯಾಕೆ ತಂದಿದ್ಯಾ ಮಗ? ಏರ್ ಬೆಡ್ಡೆಲ್ಲ ಯಾಕೆ ಎತ್ಕೊಂಡಿದ್ಯಾ ಮಗನೇ?
ಶೇಡಿಂಗ್ ಈಗ ಬೇಕಿತ್ತು, ಶೇಡಿಂಗ್ ಪೆನ್ಸಿಲ್ ಅಕ್ಕ ಕೊಡಲ್ಲ.
ನನ್ನ ಮಗ ಎಂತೆಂಥದ್ರಲ್ಲೆಲ್ಲ ಶೇಡ್ ಮಾಡ್ತಾಯಿದ್ದಪ್ಪ. ನಾನು ಕೊಡಿಸ್ತೀನಿ ಬಿಡಪ್ಪ ನಿನಗೆ ಶೇಡಿಂಗ್ ಪೆನ್ಸಿಲ್. ಸೂಪರಾಗಿ ಬರ್ದಿದ್ಯಾ ಮಗ.
ಇಲ್ಲ, ನಾನು ಒಂದು ಮರ್ತೇ ಹೋಗಿದ್ದೀನಿ, ಇದನ್ನ ಮರ್ತೇ ಹೋಗಿದ್ದೀನಿ ಮಾಡೋದು.
Okay, bye. Thank you so much for watching. Bye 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 bye.
bye.